ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋಂಥ ಪುಲ್ಕಾಸು ಉಬ್ಬಿ ಬಂದು ತುಂಬಾ ಸಾಫ್ಟಾಗಿ ಅಂತ ಅನಿಸುತ್ತೆ. ಬಟ್ ಅಕ್ಕಿ ಹಿಟ್ಟಿಂದನೂ ನೀವು pulka ಮಾಡ್ಕೋಬೋದು ಅಂತ ಗೊತ್ತಾ? ತುಂಬಾ ಸಾಫ್ಟಾಗಿ ಉಬ್ಬಿ ಬರೋವಂಥ ರೈಸ್ pulka ನಾನಿವತ್ತು ನಿಮ್ಗೆ ತೊಗೊಬಂದಿನಿ. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ರೆಸಿಪಿ, ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ. ಸ್ಪೆಷಲಿ ನಾನ್ ವೆಜ್ ಏನಾದ್ರು ಮಾಡಿದಾಗ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋವಾಗ ಈ ರೀತಿ ಖಂಡಿತ ಮಾಡ್ಕೊಂಡು ನೋಡಿ. Welcome back to Vani home cooking channel. ನಾನು ನಿಮ್ಮ ಅನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಬೌಲ್ಗೆ ಒಂದು 2 ಕಪ್ ಆಗೋಷ್ಟು ನೀರು ಆ್ಯಡ್ ಮಾಡಿಕೊಂಡು ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ನೀರು ಕುದೀತಾ ಇದೆ ಅನ್ನುವಾಗ 2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ಒಂದು 5ರಿಂದ 6 ನಿಮಿಷ ಅದನ್ನು ಮಿಕ್ಸ್ ಮಾಡ್ದೇ ಬಿಟ್ಬಿಡಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಲಿ. ನಂತರ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಬಿಡಿ. ಬಟ್ ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ಈ ರೀತಿ ಕೈಗೆ ತೇವ ಮಾಡಿಕೊಂಡು ಈ ರೀತಿಯಾಗಿ ಒಟ್ಟುಗೂಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಸೊ that ನಿಮಗೆ ಜಾಸ್ತಿ ಸುಡಲ್ಲ ಕೈಗೆ. ಈ ರೀತಿ ಸಣ್ಣ ಸಣ್ಣಗೆಲ್ಲ ಮಾಡ್ಕೊಂಡ ನಂತರ ಕೊನೆಯದಾಗಿ ಈ ರೀತಿ ದೊಡ್ಡದೊಂದು ಮುದ್ದೆ ಮಾಡಿಕೊಂಡು ಬೇಕು ಅಂದರೆ ಈ ರೀತಿ ನಾದ್ಕೊಂಡು ಕಂಪ್ಲೀಟಾಗೆಲ್ಲ ಚಪಾತಿ ಹಿಟ್ಟಿನ ಹದಕ್ಕೆ ಒಟ್ಟುಗೂಡಿಸ್ಕೋಬೇಕಾಗತ್ತೆ. ಲಟ್ಟಿಸ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನೊಂದು ಸಲ ಈ ರೀತಿಯಾಗಿ ಒಂದು ನಿಮಿಷದವರೆಗೂ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನಂತರ ನಿಮಗೆ ಯಾವ ಸೈಜು ರೊಟ್ಟಿ ಬೇಕು ಆ ರೀತಿಯಾಗಿ ಹಿಟ್ಟನ್ನು ತೊಗೊಂಡು ಈ ರೀತಿಯಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಬಾಲ್ ಟೈಪ್ ಮಾಡ್ಕೊಂಡು ತೊಗೊಳ್ಳಿ. ನಂತರ ಇದಕ್ಕೆ ಅಕ್ಕಿ ಹಿಟ್ಟನ್ನ ಈ ರೀತಿಯಾಗಿ ಚೆಲ್ಕೊಂಡು ಹಿಟ್ಟು ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಯಾಕೆಂದರೆ ಕಚ್ಕೊಂಡ್ಬಿಡುತ್ತೆ ಇದು. ನಂತರ ಈ ರೀತಿಯಾಗಿ ಈವನ್ನಾಗೆ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ತುಂಬ ಜೋರಾಗಿ ಪ್ರೆಸ್ ಮಾಡಿ ಅಥವಾ ಪ್ರೆಷರ್ ಕೊಟ್ಟು ಮಾಡಿದ್ರೆ ಲಟ್ಟಣಿಗೆಗೆ ಒತ್ಕೊಬಿಡುತ್ತೆ ಹಿಟ್ಟು. ನಂತರ ಎಲ್ಲ ಈವನ್ ಆಗಿರಲಿ ಅನ್ನೋ ಒಂದು ಕಾರಣಕ್ಕೆ ಈ ಪಾರ್ಸೆಲ್ ಬಾಕ್ಸ್ ಇರುತ್ತಲ್ಲ, ಅದ್ರ ಮುಚ್ಚಳದಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ರೋಟೀಸು ಒಂದೇ ಸೈಜಲ್ಲಿ ಇರುತ್ತೆ ಅಂತ. ಮತ್ತು ಒಂದು ವೇಳೆ ಹಂಚು ಏನಾದ್ರು ಬಿರುಕು ಬಿಡ್ತು ಅಂದರೆ ಕೂಡ ನಿಮಗೆ ಅದು ಬಿರುಕು ಕಾಣಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಬಟ್ ಮೇಕ್ ಶೋರ್ ನೀವು ಎಲ್ಲ ಈವನಾಗಿ ಒತ್ಕೊಳ್ಳಿ, ಇಲ್ಲ ಅಂತಂದರೆ ಉಬ್ಬಿ ಬರಲ್ಲ ರೊಟ್ಟಿಸು, ನೆನಪಿರಲಿ. ಜೊತೆಗೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ನಂತರ ಚೆನ್ನಾಗಿ ಕಾದಿರುವಂಥ ರೊಟ್ಟಿ ಹಂಚು ಮೇಲೆ ಈ ರೋಟೀಸ್ನ ಪ್ಲೇಸ್ ಮಾಡಿ ಈ ರೀತಿಯಾಗಿ ಒಂಚೂರು ಹಂಚನ್ನು ಒತ್ತಿದ್ರೆ ನೋಡಿ ಈ ರೀತಿಯಾಗಿ ಉಬ್ಬಿ ಬರುತ್ತೆ. ಇನ್ನೊಂದು ಕೂಡ ಅದೇ ರೀತಿ ತೋರಿಸ್ತಾ ಇದೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಜೊತೆಗೆ ಸಾಫ್ಟಾಗಿರುತ್ತೆ. ಬಟ್ ಬಿಸಿ ಬಿಸಿದೇ ಚಿಕನ್ ಕರಿ ಅಥವಾ ಮಟನ್ ಕರಿ ಜೊತೆ ಸರ್ವ್ ಮಾಡಿದ್ರೆ ಯಮ್ಮಿ ಯಮ್ಮಿಯಾಗಿ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು. ಒಂದು ವೇಳೆ ಬಟ್ಟೆಲಿ ಒತ್ತಿಲ್ಲ ಅಂದರೂ ಕೂಡ ಈ ರೀತಿಯಾಗಿ ಪರ್ಫೆಕ್ಟಾಗಿ ಬರುತ್ತೆ. ಒಂದು ವೇಳೆ ನಿಮಗೆ ಹಂಚು ಸ್ವಲ್ಪ ದಪ್ಪ ಆಗಿದೆ, ಬರ್ತಾ ಇಲ್ಲ ಉಬ್ಬಿ ಅನ್ನೋದಾದರೆ ಒಂಚೂರು ಬಟ್ಟೆಯಲ್ಲಿ ಪ್ರೆಸ್ ಮಾಡ್ಕೊಳ್ಳಿ, ಬಂದುಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ, ಎಷ್ಟು ಫೋಲ್ಡ್ ಮಾಡಿದ್ರು ಅಷ್ಟೇ ಸಾಫ್ಟಾಗಿದೆ. ರಿಟರ್ನ್ ಅದೇ ಶೇಪಿಗೆ ಬರ್ತಿದೆ. ಒಳಗಡೆ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಒಂದು ಓಪನ್ ಮಾಡಿ ತೋರಿಸ್ತಿದೆ ನೋಡಿ. ಈ ಸಿಂಪಲ್ ಆ್ಯಂಡ್ ಯೂಸ್ಫುಲ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಚಿಕನ್ ಅಥವಾ ಮಟನ್ ಕರಿ ಮಾಡಿದಾಗ ಈ ರೀತಿ ಟ್ರೈ ಮಾಡಿ ಎಂಜಾಯ್ ಮಾಡಿ. ಇನ್ನಷ್ಟು ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬಿಡಿ. Thank you for watching this video. Thank you.